ಹಾಗಾಗಿ ಜನನೇ ತೀರ್ಮಾನ ಮಾಡಿದ್ದಾರೆ, ಇದನ್ನ ಗುಡಿಸಿ ಮೂಲೆಗೆ ಚೆಲ್ತಾರೆ.
ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ ಇತ್ತು, ಹಿಂಗಾಗಿ ಬೇರೆ ಬೇರೆ ಪಕ್ಷದಲ್ಲಿ ಹೋದವ್ರನ್ನ ಕರ್ಕೊಂಡ್ಬರುವ ಕೆಲಸವನ್ನ ಮಾಡ್ತಾ ಇದಾರೆ ಅಂತ.
ಸಮರ್ಥವಾದಂತಹ ನಾಯಕತ್ವ ಇದ್ದಾಗಲೇ ಇಂಥವರು ಮತ್ತೆ ವಾಪಸ್ ಬರಲಿಕ್ಕೆ ಬೆಳವಣಿಗೆ ಆಗತ್ತೆ. ಯಾಕೆಂದ್ರೆ ಕಾಂಗ್ರೆಸ್ ಯಾವತ್ತಿದ್ರೂ ಮುಳುಗುವ ಹಡಗು. ಸನ್ಮಾನ್ಯ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷ ಆದ ತಕ್ಷಣ ಕೆಲವೇ ದಿನಗಳಲ್ಲಿ, ಇನ್ನೂ ತಿಂಗಳುಗಳು ಆಗಿಲ್ಲ, ಪಕ್ಷದ ಬೆಳವಣಿಗೆ ಯಾವ ವೇಗದಲ್ಲಿ ಬೆಳೀತಾ ಇದೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಿ. ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅವಾಗ ಸ್ವತಃ ಉಗ್ರಪ್ಪನವರೇ ಹೇಳಿದ್ರು, ತಕ್ಕಡಿ ಮೇಲೆ ಏಳ್ತಾ ಇಲ್ಲ ಅಂತ. ಆದರೆ ವಿಜಯೇಂದ್ರ ಅವರು ಅಧ್ಯಕ್ಷತೆಯನ್ನ ವಹಿಸಿದ ಕೆಲವೇ ದಿನಗಳಲ್ಲಿ ಪಕ್ಷದಲ್ಲಿ ಕಾರ್ಯಕರ್ತರ ಉತ್ಸಾಹ, ಜನರಲ್ಲಿ ವಿಶ್ವಾಸ, ಹೋರಾಟಗಳು, ಅದೇ ರೀತಿ ಪಕ್ಷದ ಒಳಗಡೆ ಪಕ್ಷವನ್ನ ಗಟ್ಟಿ ಮಾಡುವಂತಹ ಚಟುವಟಿಕೆಗಳು.
ಅಲ್ಲ, ಈ ಶೆಟ್ಟರ್ಗೆ ಪಶ್ಚಾತ್ತಾಪ ಆಯ್ತು ಅನ್ಸುತ್ತಾ?
ನಿಜಕ್ಕೂ ಕಾಂಗ್ರೆಸ್ ಅನ್ನ ನೋಡಿದಾಗ ಬಿಜೆಪಿ ಬಗ್ಗೆ ಆ ತತ್ವ ಆದರ್ಶಗಳು ಇನ್ನಷ್ಟು ಗಟ್ಟಿಗೊಂಡಿದ್ದಾವೆ jagadish shetter ಮನಸ್ಥಿತಿಯಲ್ಲಿ. ಯಾಕೆಂದ್ರೆ ಅವರು ಮೂಲ ಜನಸಂಘದಿಂದ ಬಂದವರು, ಪಕ್ಷವನ್ನ ಕಟ್ಟಿದವರು, ಕಾಂಗ್ರೆಸ್ಸಿಂದ ಕಾಂಗ್ರೆಸ್ಸನ್ನ ಹೊರಗಡೆಯಿಂದನೇ ನೋಡಿದ್ರು. ಕಾಂಗ್ರೆಸ್ಸಿನ ಒಳಗೆ ಹೋದ ಮೇಲೆ ಅಯ್ಯೋ ಅಯ್ಯೋ ಕಾಂಗ್ರೆಸ್ಸು ಅಂದ್ರೆ ಇಷ್ಟೊಂದು ದೊಡ್ಡ ಗೊಂದಲಗಳು, ದ್ವಂದ್ವಗಳು ಇರುವಂತಹ ಪಕ್ಷನ ಅಂತ ಹೇಳಿ ಖಂಡಿತವಾಗಿ ಅವರಿಗೆ ನೋವಾಗಿದೆ. ಹಾಗಾಗಿ
ಅಲ್ಲ ಸರ್, ನಿಮಗೆ ಮುಜುಗರ ಅಲ್ಲ ಸರ್, ಮುಜುಗರ ಅನ್ಸೋದಿಲ್ಲ ಸರ್. ಅಲ್ಲ ಸರ್, ಮುಜುಗರ ಅನ್ಸೋದಿಲ್ಲ. ಈಗ ಅವ್ರು ಹೋದ್ರು, ಅವ್ರು ನಿಮ್ಮ ಬಗ್ಗೆ ಮಾತಾಡಿದ್ರು, ನೀವು ಅವ್ರ ಬಗ್ಗೆ ಮಾತಾಡಿದ್ರಿ, ಮತ್ತೆ ಅವ್ರನ್ನ ಒಳಗೆ ಸೇರ್ಸ್ಕೊಂತಾ ಇದ್ರಿ, ಇದು ಮುಜುಗರ ಅಂತ ಅನ್ಸಲ್ಲ ರಾಜಕೀಯದಲ್ಲಿ?
ಸನ್ಮಾನ್ಯ jagadish shetter ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಆಗಲಿ ಎಲ್ಲೂ ಕೂಡ ಖಂಡನೆಗಳು ಆಗಿಲ್ಲ. ವೈಚಾರಿಕವಾಗಿ ಸೈದ್ಧಾಂತಿಕವಾಗಿ ಮಾತುಗಳು ಯಾವತ್ತೂ ಬದಲಾಗೋದಿಲ್ಲ.
ಏನು ಕಂಡೀಷನ್ ಹಾಕಿದಾರ ಬರೋದಕ್ಕೆ?
ಮತ್ತೆ ಯಾರು ಯಾರು ಯಾರಲ್ಲ ಸರ್
ಕಂಡೀಷನ್
ಏನೆಲ್ಲ ಷರತ್ತುಗಳನ್ನು ಹಾಕಿದ್ದಾರೆ ಶೆಟ್ಟರ್ ಅಂತ?
ಇಲ್ಲ, ಭಾರತೀಯ ಜನತಾ ಪಕ್ಷಕ್ಕೆ
ಆ ಹಾವೇರಿ ಟಿಕೆಟ್ ಅನ್ನು ಕೊಡ್ತಾರಂತ ಮಾತು.
ಯಾವ ಷರತ್ತುಗಳು ಇಲ್ಲದೆ ಭಾರತೀಯ ಜನತಾ ಪಕ್ಷಕ್ಕೆ ಅವರನ್ನು ಸ್ವಾಗತ ಮಾಡಿಕೊಂಡಿದ್ದಾವೆ. ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಯವರು ಮತ್ತೆ
ಈಗ ತಾವೇನು ಲೋಕಸಭಾ ಕ್ಷೇತ್ರ
ರಾಜಕಾರಣ
ಇದು ಮಾಡ್ತಾರೆ.
ತಾವೇನು ಮುಂದೆ ತಾವ್ ಯಾವ್ದು
ಇಲ್ಲ
ಸರ್, ಇದು ಈಗ
ಇದಿಲ್ಲ.
ಇಲ್ಲ,
ಷರತ್ತುಗಳು ಇಲ್ಲ ಅಂತ ಹೇಳ್ತೀರಿ, ಇದು ರಾಜಕಾರಣದಲ್ಲಿ ಸಾಧ್ಯನಾ ಅಂತ ಸರ್? ಈಗ ಷರತ್ತುಗಳು ಇಲ್ಲ ಅಂತ ಹೇಳ್ತೀರಿ, ರಾಜಕಾರಣದಲ್ಲಿ ಇದು ಇದು ಸಾಧ್ಯನಾ ಅಂತ?
ಬಿಜೆಪಿ ತತ್ವ ಮತ್ತೆ ಸಿದ್ಧಾಂತಗಳ ಮೇಲೆ ನಿಂತಿರುವಂತಹ ಪಕ್ಷ. ಇದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಏನು ವಿಚಾರಗಳನ್ನು ಹುಟ್ಟುಹಾಕಿತ್ತೋ ಒಂದು ಚೂರು ಕೂಡ ಬದಲಾವಣೆಗಳು ಆಗಿಲ್ಲ. ಇವತ್ತಿಗೂ ಅದೇ ವಿಚಾರಗಳ ಮೇಲೆ ನಿಂತಿದ್ದಾರೆ.
Thank you.
ಒಂದು ನಿಮಿಷ, ಒಂದು ನಿಮಿಷ, ಒಂದು.